Vitha family ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಿಗ್ಗೆದ್ದು ಬ್ರೇಕ್ಫಾಸ್ಟ್ ಆಯಿತು. ಬ್ರೇಕ್ಫಾಸ್ಟ್ ಆಗಿ ಇವಾಗ ನಾನು ಸ್ವಲ್ಪ ಸ್ಪೆಷಲಾಗಿ ಅಡುಗೆ ಮಾಡ್ತಾ ಇದ್ದೇನೆ. ಹಾಗೆ ಮೀನು ಸಾರು ಮಾಡಬೇಕು, ಚಿಕನ್ ಸುಕ್ಕ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಇವಾಗ ಮೀನು ಸಾರು ಮಾಡಲಿಕ್ಕೆ ಮಸಾಲವನ್ನೆಲ್ಲ ಗ್ರೈಂಡ್ ಮಾಡಿ ಆಯಿತು. ಹಾಗೆಯೇ ಒಂದು ಕೆಂಡದಡ್ಡೆ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಬೂದು ಕುಂಬಳಕಾಯಿಯ ಕೆಂಡದಡ್ಡೆ ಮಾಡಲಿಕ್ಕೆ ಎಲ್ಲವನ್ನು ಕಡಿದು ರೆಡಿ ಮಾಡಿ ಇಟ್ಟಿದ್ದೇನೆ. ಹಾಗೆ ಬೆಲ್ಲವನ್ನು ಪಾಕ ಮಾಡಿ ಹಾಕಿ ಮತ್ತೆ ನಾನು ಕೆಂಡದಡ್ಡೆ ಮಾಡೋದು. ಹಾಗೆ ಬೆಂಡೆಕಾಯಿ ಪಲ್ಯ ಮಾಡಬೇಕು. ಹಾಗೆ ತುಂಬ ಕೆಲಸ ಇದೆ. ಜೊತೆಗೆ ಸಾಧ್ಯವಾದರೆ ಹುಲ್ಲು ಕೂಡ ತರಲಿಕ್ಕೆ ಹೋಗಬೇಕು. ಹಾಗೆ ಇವಾಗ ಎಲ್ಲ ಕೆಲಸವನ್ನು ಬೇಗ ಬೇಗನೆ ಮಾಡ್ತೇನೆ. ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ನೆಂಟರು ಬರ್ತಾರೆ ಮನೆಗೆ, ನನ್ನ ಅಕ್ಕನ ಮಗಳು ಹಾಗೂ ಮಕ್ಕಳು ಬರ್ತಾರೆ. ಹಾಗಾಗಿ ಸ್ವಲ್ಪ ಸಿಂಪಲಾಗಿ ಪ್ರಿಪ್ರೇಷನ್ ಮಾಡೋದು. ಹಾಗೆ ಇವಾಗ ಬೇಗ ಬೇಗನೆ ಎಲ್ಲವನ್ನು ಮಾಡ್ತೇನೆ. ಇಲ್ಲಿ ಬೆಳ್ತಿಗೆ ಕೆನ್ನೆನೆ ಹಾಕಿ ಜೊತೆಗೆ ಕುಂಬಳಕಾಯಿಯನ್ನು ಹಾಕಿ ಇವಾಗ ಗ್ರೈಂಡ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ಇದಕ್ಕಿನ್ನು ಬೆಲ್ಲವನ್ನು ಪಾಕ ಮಾಡಿ ಹಾಕ್ತೇನೆ. ಕೆಲವೊಮ್ಮೆ ತುಂಬ ಕಸ ಎಲ್ಲ ಇರ್ತದೆ, ಹಾಗಾಗಿ ನಾನು ಪಾಕ ಮಾಡಿ ಹಾಕೋಣ ಅಂತ ಅಂದ್ಕೊಂಡು ಈ ಥರ ಪಾಕ ಮಾಡ್ತಾ ಇದ್ದೇನೆ. ಹಾಗೆ ಇಷ್ಟು ಬೆಂಡೆಕಾಯಿ ಕೊಯ್ದು ತೊಗೊಂಡು ಬಂದಿದ್ದೇನೆ. ಇವಾಗ ಇದರಿಂದ ಪಲ್ಯ ಮಾಡಬೇಕು. ಇದನ್ನು ಇವಾಗ ಕಟ್ ಮಾಡಿ ರೆಡಿ ಮಾಡ್ತೇನೆ. ಇನ್ನು ಸ್ವಲ್ಪ ವೀಳ್ಯದೆಲೆಯನ್ನು ಕವಲೆ ಮಾಡಲಿಕ್ಕಿದೆ, ಆಮೇಲೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಆಗ ವೀಳ್ಯದೆಲೆ ಕೊಯ್ದು ಅದನ್ನು ಕಟ್ಟೆ ಅಂಗಡಿಗೆ ಕೊಟ್ಟು ಕೂಡ ಆಯಿತು. ಹಾಗೆಯೇ 10 ಗಂಟೆಯದ್ದು ಟೀ ಕೂಡ ಕುಡ್ದಾಯಿತು. ಕೆಂಡದಡ್ಡೆ ಕೂಡ ಮಾಡಿದೆ, ಆದರೆ ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಹಾಗೆ ಇನ್ನು ಇವಾಗ ಅಡುಗೆ ಮಾಡಬೇಕು. ಮಸಾಲೆ ಗ್ರೈಂಡ್ ಆಗಿದೆ, ಮೀನು ತಂದಿದ್ದಾರೆ. ಇವಾಗ ಬಂಗಡೆ ಮೀನನ್ನು ಬೇಗನೆ ಕ್ಲೀನ್ ಮಾಡ್ತೇನೆ. ಹಾಗೆಯೇ ಸ್ವಲ್ಪ ಚಿಕನ್ ಸುಕ್ಕ ಕೂಡ ಮಾಡ್ತೇನೆ. ಬೇಗನೆ ಈ ಕೆಲಸವನ್ನೆಲ್ಲ ಮಾಡಿ ಮುಗಿಸಬೇಕು.
ಕೆಲವೊಂದು ಕಾರಣದಿಂದ ಆ ದಿವಸ ಮತ್ತೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ನೆಕ್ಸ್ಟ್ ಡೇ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ.
ಜಾನ್ ಮತ್ತು ನಾನು ಹೊರಟಿದ್ದೇವೆ. ಒಂದು ಮನೆ ಇನಾಗ್ರೇಷನ್ ಫಂಕ್ಷನ್ ಇದೆ, ಅದಕ್ಕೆ ಹೊರಟಿದ್ದೇವೆ. ಜಾನ್ ಕೂಡ ರೆಡಿಯಾಗಿದ್ದಾರೆ. ಹಾಗೆ ಇವಾಗ ಬೇಗನೆ ಹೋಗಿ ಬರ್ತೇವೆ, ಮನೆ ಹತ್ರನೇ ಇದೆ. ಹಾಗೆ ಇವಾಗ ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬಂದು ಮತ್ತೆ ಇನ್ನೊಂದು ಕಡೆ ಕೂಡ ಹೋಗಲಿಕ್ಕಿದೆ. ಹಾಗೆ ಬೇಗನೆ ಹೋಗಿ ಬರ್ತೇವೆ. ನೋಡಿ, ನಾವು ಮನೆ ಇನಾಗ್ರೇಷನ್ ಇರುವ ಹತ್ರ ರೀಚ್ ಆದೆವು. ಒಂದು ಕಡೆ ಫಂಕ್ಷನ್ ಮುಗಿಸಿಕೊಂಡು ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಆಯಿತು. ಇವಾಗ ಇನ್ನೊಂದು ಕಡೆ ಊರಿಗೆ ಹೋಗ್ತಾ ಇದ್ದೇನೆ. ಅಲ್ಲಿ ಒಂದು ಮದುವೆ ಇದೆ, ಹಾಗಾಗಿ ಇವಾಗ ಹೊರಟಿದ್ದೇನೆ. ನಾನೊಬ್ಬಳೇ ಹೋಗೋದು, ಕುಟುಂಬದಲ್ಲಿ ಒಂದು ಮದುವೆ ಫಂಕ್ಷನ್ ಇದೆ, ಹಾಗಾಗಿ ಹೋಗ್ತಿರೋದು.
ಮದುವೆ ಇರುವುದು ಅಮ್ಮನ ಮನೆ ಹತ್ತಿರ ಆದ ಕಾರಣ ಮನೆಯಿಂದ ಸ್ವಲ್ಪ ಬೇಗನೆ ಹೊರಟೆ. ಅಮ್ಮನ ಮನೆಗೆ ಹೋಗಿ ಮತ್ತೆ ಒಟ್ಟಾಗಿ ಹೋಗೋದು ಅಂತೇಳಿ. ಹಾಗಾಗಿ ನಾನು ಮಂಗಳೂರಿಗೆ ಹೋಗಿ ಅಲ್ಲಿಂದ ನಾನು ಬಸ್ ಕ್ಯಾಚ್ ಮಾಡಿದೆ. ಆದರೆ ಪಂಪಲ್ಲಿಂದ ಬಸ್ ಕ್ಯಾಚ್ ಮಾಡಿ ಬರುವಾಗ ಉಳ್ಳಾಲದ ಸಂಕ ತನಕ ತುಂಬಾ ಬ್ಲಾಕ್ ಆಗಿತ್ತು. ಹಾಗಾಗಿ ನಿಧಾನವಾಗಿ ಬಸ್ಸು ಬಂದು ಬಂದು 1 ಗಂಟೆ ಹಿಡಿಯಿತು ಸಂಕ ತನಕ ರೀಚ್ ಆಗಲಿಕ್ಕೆ. ಆಮೇಲೆ ಅಲ್ಲಿಂದ ಫಾಸ್ಟಾಗಿ ಬಂತು. ಹಾಗಾಗಿ ಮನೆಗೆ ತಲುಪುವಾಗ ಕೂಡ ಲೇಟಾಗಿತ್ತು. ಮನೆಯಲ್ಲಿ ಮದುವೆಗೆ ಹೋಗಲಿಕ್ಕೆ ಹೊರಟು ನಿಂತಿದ್ದರು. ಮತ್ತು ನಾನು ಬೇಗ ಬೇಗನೆ ಫ್ರೆಶ್ ಅಪ್ ಆಗಿ ಡ್ರೆಸ್ ಮಾಡಿ ಮತ್ತು ನಾನು ಕೂಡ ಅವರ ಜೊತೆಗೆ ಬಂದೆ. ನೋಡಿ, ಇದು ನಮ್ಮದು ಕಯ್ಯಾರಿನ ಚರ್ಚ್. ಹಾಗೆ ಈ ಚರ್ಚ್ ಗ್ರೌಂಡಲ್ಲಿ ಮದುವೆ ಇರೋದು ನೋಡಿ. ಸೈಡಲ್ಲಿ ಇದು ಶಾಲೆ. ಹಾಗೆಯೇ ಇದು ನನ್ನ ದೊಡ್ಡಪ್ಪನ ಕುಟುಂಬದಲ್ಲಿ ಮದುವೆ. ನಾನು ಆ ದಿವಸ ಒಮ್ಮೆ ಹೇಳಿದ್ದೆ, ನಮ್ಮ ಫ್ಯಾಮಿಲಿಯಲ್ಲಿ ಅವನಿಗೆ ಕಣ್ಣು ಕಾಣೋದಿಲ್ಲ, ಆದರೂ ಅವನು ಒಂದು ದೊಡ್ಡ ಉದ್ಯೋಗದಲ್ಲಿದ್ದಾನೆ, ಗೌರ್ಮೆಂಟ್ ಉದ್ಯೋಗದಲ್ಲಿದ್ದಾನೆ. ಹಾಗೆ ಅವನಿಗೆ ಮದುವೆ ಸಂಭ್ರಮ, ಅವನ ಮದುವೆಯನ್ನು ಮಿಸ್ ಮಾಡಬಾರ್ದು ಅಂತೇಳಿ ಅಷ್ಟು ದೂರದಿಂದ ಬಂದು ಇವಾಗ ಮದುವೆಗೆ ಅಟೆಂಡ್ ಆಗಿದ್ದೇನೆ. ತುಂಬಾ ಖುಷಿಯಾಯಿತು ಅವನ ಮದುವೆಗೆ ಬಂದು ಅವನಿಗೆ ಶುಭ ಹಾರೈಸಿದ್ದು ತುಂಬಾ ಖುಷಿಯಾಯಿತು.
ಇದು ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ಮದುವೆಗೆ ಬಂದು ಮನೆಗೆ ರೀಚ್ ಆಗುವಾಗ ಸ್ವಲ್ಪ ಲೇಟಾಗಿದೆ, 11 ಗಂಟೆ ಆಗಿದೆ. ಆಮೇಲೆ ನಾನು ವೀಡಿಯೋವನ್ನು ಮಾಡಲಿಲ್ಲ. ಹಾಗೆ ಇವತ್ತು ಬೆಳಿಗ್ಗೆ ಬೇಗನೆ ಟೀ ಕುಡಿದು ಬಂಟ್ವಾಳಕ್ಕೆ ಹೊರಟೆ. ಆದರೆ ಅರ್ಧ ದಾರಿಗೆ ರೀಚ್ ಆಗುವಾಗ ಬಸ್ ಇಲ್ಲ ಅಂತ ಆಯಿತು. ಹಾಗೆ ವಾಪಸ್ ಇಲ್ಲಿಗೆ ಅಮ್ಮನ ಮನೆಗೆ ಬಂದಿದ್ದೇನೆ. ಹಾಗೆ ಇವಾಗ ಅಮ್ಮನ ಮನೆಯಲ್ಲಿದ್ದೇನೆ. ಇವತ್ತೇ ಹೋಗಬೇಕಿತ್ತು, ಮನೆಯಲ್ಲಿ ನೆಂಟರು ಕೂಡ ಬರ್ತಾರೆ. ಆದರೆ ಇವತ್ತು ನನಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಇನ್ನು ನಾಳೆ ಬೆಳಿಗ್ಗೆ ಎದ್ದು ಬೇಗನೆ ಮನೆಗೆ ಹೋಗೋದು. ಹಾಗೆ ಇವಾಗ ಸ್ವಲ್ಪ ಪೇಟೆಗೆ ಹೋಗಿ ಬರೋಣ ಅಂತೇಳಿ ಹೋಗ್ತಾ ಇದ್ದೇನೆ. ಸಂಡೇ ಇಲ್ಲಿ ತಮ್ಮನ ಸಣ್ಣ ಮಗಳಿಗೆ ತೀರ್ಥ ಇದೆ, ಹಾಗಾಗಿ ಸ್ವಲ್ಪ ಐಟಮ್ಸ್ ಎಲ್ಲ ಶಾಪಿಂಗ್ ಮಾಡಲಿಕ್ಕಿದೆ. ಹಾಗೆ ಹೇಗೂ ಇಲ್ಲೇ ಇದ್ದೇನಲ್ವ, ಪೇಟೆಗೆ ಹೋಗಿ ಸ್ವಲ್ಪ ಸುತ್ತಾಡಿ ಏನಾದರೂ ತೊಗೊಂಡು ಬರೋಣ ಅಂತೇಳಿ ಇವಾಗ ಹೊರಟಿದ್ದೇನೆ. ಇಲ್ಲ ಇದ್ದರೆ ನಾನು ಬಂಟ್ವಾಳದಲ್ಲಿ ಇರ್ತಿದ್ದೆ. ಬೆಳಿಗ್ಗೆ ಬೇಗನೆ ಟೀ ಕುಡಿದು ಹೊರಟಿದ್ದೆ. ಆದರೆ ಗೊತ್ತಲ್ವಾ ಎಲ್ಲರಿಗೂ ಏನು ನಡೀತಿದೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಅಂತೇಳಿ. ಹಾಗಾಗಿ ದಕ್ಷಿಣ ಕನ್ನಡ ಬಂದಾದ ಕಾರಣ ನಾನು ಮನೆಯಲ್ಲಿ ಉಳಿದೆ.
ನೋಡಿ, ನಮ್ಮದು ಉಪ್ಪಳದ ಸಿಟಿ. ಇವಾಗ ರೋಡಿನ ಕೆಲಸ ಹಾಗೂ ಫ್ಲೈಓವರ್ನ ಕೆಲಸ ನಡೀತಾ ಇದೆ. ಫುಲ್ ಚೇಂಜ್ ಆಗಿದೆ ಇವಾಗ. ಈ ಉಪ್ಪಳದಲ್ಲಿ ತುಂಬಾ ಬಟ್ಟೆಗಳ ಶಾಪ್ಸ್ ಇದೆ.
ಸ್ವಲ್ಪ ಉಪ್ಪಳದಲ್ಲಿ ಸುತ್ತಾಡಿ ಆಯಿತು. ಹಾಗೆ ಐಡಿಯಲ್ಗೆ ಬಂದಿದ್ದೇವೆ. ನೋಡಿ, ಜ್ಯೋತಿ ಮತ್ತು ಜಸ್ವಿತ.
ಪಿಸ್ತಾ ಶೇಕ್ ತುಂಬ ಕೋಲ್ಡ್ ಆಗಿದೆ, ಬೇಗ ಬೇಗನೆ ಕುಡಿಲಿಕ್ಕೆ ಆಗೋದಿಲ್ಲ. ಉಪ್ಪಳಕ್ಕೆ ಹೋಗಿ ಸ್ವಲ್ಪ ಸುತ್ತಾಡಿ ಇವಾಗ ವಾಪಸ್ ಬಂದೆವು. ಜೀವನ ಮತ್ತು ನಾನು ಸ್ಲ್ಯಾಪಿನ ಮೇಲೆ ಬಂದಿದ್ದೇವೆ. ಮೇಲೆ ಹೋಗುವ ಮೇಲೆ ಹೋಗುವ ಅಂತ ಹೇಳಿ ಕರ್ಕೊಂಡು ಬಂದಿದ್ದಾಳೆ ಇವಾಗ. ಮಳೆ ಬರುವ ಹಾಗಿದೆ, ಮೋಡಾಗಿದೆ. ನೋಡಿ, ಈ ಸೈಡಲ್ಲಿ ಮೋಡಾಗಿದೆ, ತುಂಬ ಜೋರಾಗಿ ಮೋಡಾಗಿದೆ. ತುಂಬ ಚೆನ್ನಾಗಿ ವ್ಯೂ ಇದೆ ನೋಡಿ, ಎಲ್ಲ ಕಡೆ ಗ್ರೀನ್ ಗ್ರೀನಾಗಿ ಕಾಣ್ತಾ ಇದೆ. ಹಾಗೆಯೇ ನಮ್ಮ ಸಂಡೆಯ ಫಂಕ್ಷನ್ ಇಲ್ಲಿ ಮಾಡೋದು, ಹಳೆ ಮನೆಯ ಅಂಗಳದಲ್ಲಿ. ಎಷ್ಟೆಲ್ಲ ಕ್ಲೀನ್ ಮಾಡಿ ಆಗಿದೆ, ಚೇರ್ಸ್ ಬಂದಿದೆ. ಹಾಗೆಯೇ ಮನೆ ಕೂಡ ಎಲ್ಲ ಕ್ಲೀನ್ ಆಗಿದೆ, ಹಳೆ ಮನೆ. ನೋಡಿ, ಉಯ್ಯಾಲೆಯಲ್ಲಿ ಕೂತು ಆಡೋದು. ಮರದಲ್ಲಿ ಮಾವಿನಕಾಯಿ ಆಗಿದೆ, ಆದರೆ ಬೆಳಿಗ್ಗೆ ಏಳುವಾಗ ಎಲ್ಲ ಬಿದ್ದಿರ್ತದೆ. ಹಕ್ಕಿಗಳಿಗೆ ಬಾವಲಿಗೆ ಹೇಗೆ ಗೊತ್ತಾಗ್ತದೆ ಅಂತ ಗೊತ್ತಿಲ್ಲ, ಸ್ವಲ್ಪ ಬೆಳೆದಾಗ ಅದು ತೆಗೆದು ಕೆಳಗಡೆ ಆಗ್ತದೆ. ಅಲ್ಲೊಂದಿದೆ, ಅದನ್ನು ಇವಾಗ ಕೊಯ್ಬೇಕು, ಸ್ವಲ್ಪ ಬೆಳೆದಿದೆ.
ಇಲ್ಲಿ ಮನ್ವಿತಾ ಮತ್ತು ನಾನು ಮಂಗಳೂರಿನ GV pi ಹಾಲ್ಗೆ ಬಂದಿದ್ದೇವೆ. ಇಲ್ಲಿ ಬಟ್ಟೆಗಳ ಮಾರಾಟ ಮೇಳ ಇತ್ತು, ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದದ್ದು. ಹಾಗೆಯೇ ಒಳಗೆ ಹೋಗಿ ನೋಡಿಕೊಂಡೆಲ್ಲ ಬಂದೆವು. ತುಂಬಾ ದೊಡ್ಡದಾದ ಹಾಲ್ ಇದು. ಫಸ್ಟ್ ಟೈಮ್ ನಾನು ಈ ಹಾಲಿಗೆ ಬಂದದ್ದು. ಹಾಗೆಯೇ ನೋಡಿಕೊಂಡು ನಮಗೆ ಬೇಕಾದ್ದೇನು ಸಿಗಲಿಲ್ಲ, ಆದರೆ ಹೋದ್ದಕ್ಕೆ ಸ್ವಲ್ಪ ಪರ್ಚೇಸ್ ಮಾಡಿ ಮತ್ತೆ ಮನೆಗೆ ಬಂದೆವು.
ಒಳಗೆ ಹೋಗಿ ಅಷ್ಟೇನು ಒಳ್ಳೆಯದಿಲ್ಲ, ಆದರೂ ಹೋದಕ್ಕೆ ಎರಡು ಐಟಮ್ ತಗೊಂಡು ಇವಾಗ ವಾಪಸ್ ಹೋಗ್ತಾ ಇದ್ದೇವೆ. ಹಾಲಂತೂ ಸೂಪರ್ ಆಗಿದೆ, ತುಂಬಾ ದೊಡ್ಡದಾಗಿದೆ. ನಾನು ಫಸ್ಟ್ ಟೈಮ್ ಈ ಹಾಲಿಗೆ ಬರೋದು. ಹಾಗೆ ಇನ್ನು ಹಂಪನಕಟ್ಟಕ್ಕೆ ಹೋಗೋದು.
ಇವತ್ತಿನ ವಿಡಿಯೋನು ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.